ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಂತ ತಜ್ಞರಿಂದ ಉಚಿತ ಸಮಾಲೋಚನೆ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಡೆಕ್ಕನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಒಂದಾಗಿದ್ದು, ಇದೀಗ ದಂತ ವೈದ್ಯರ ಚಿಕಿತ್ಸೆಯ ಸೌಲಭ್ಯವನ್ನು ಸಹ ಒದಗಿಸಲು ಮುಂದಾಗಿರುವ ಆಸ್ಪತ್ರೆ ಇದೀಗ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ರವರಿಂದ ದಂತಕ್ಕೆ ಸಂಬಂಧಿಸಿದಂತೆ ವಿವಿಧ ಸೇವೆಗಳ ಜೊತೆಗೆ ದಂತದ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರವನ್ನು ಸಹ ಒದಗಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತರವರೆಗೂ ಒಂದು ತಿಂಗಳ ಕಾಲ ದಂತ ತಜ್ಞರಾದ ಡಾಕ್ಟರ್ ಯುಗಶ್ರೀ ಎಂ ಸಿ ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಮತ್ತು ಸಂಜೆ ಐದರಿಂದ ಎಂಟು ಗಂಟೆಯವರೆಗೂ ಉಚಿತ ಸಮಾಲೋಚನೆ ಶಿಬಿರವನ್ನು ನಡೆಸಿಕೊಡಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಕೋರಿದೆ. ಮದುವೆ ಮಾಡಿಕೊಳ್ಳಲು ಅಮರ್ನಾಥ್ ನಿರಾಕರಣೆ ಹಿನ್ನೆಲೆ ಕೋಲಾರ ಗಾಂಧಿನಗರದ ನಿವಾಸಿ ಸಂಯುಕ್ತ ಶ್ರೀನಿವಾಸಪುರ ಪಟ್ಟಣದ ಸುಭಾಷ್ ನಗರದ ಅಮರ್ನಾಥ್ ಮನೆಯ ಎದುರು ಅಂಬೇಡ್ಕರ್ ಫೋಟೋ ಇರಿಸಿ ತಮಟೆ ವಾದ್ಯದೊಂದಿಗೆ ಮುಂದುವರಿಸಿದ ಪ್ರತಿಭಟನೆ. ಪ್ರಿಯಕರನ ಮನೆ ಮುಂದೆ ಪ್ರತಿಭಟನೆ ಮುಂದುವರಿಸಿದ ಮಹಿಳೆ. ಕೋಲಾರ ಶ್ರೀನಿವಾಸಪುರ ಪಟ್ಟಣದಲ್ಲಿ ಗರ್ಭಿಣಿ ಮಹಿಳೆ ಪ್ರತಿಭಟನೆ. ಪ್ರೀತಿಸಿ ಮದುವೆಯಾಗೋದಾಗಿ ಹೇಳಿ ಕೈಕೊಟ್ಟಿರುವ ಪ್ರಿಯಕರ. ಶ್ರೀನಿವಾಸಪುರ ಪಟ್ಟಣದ ಸುಭಾಷ್ ನಗರದ ಅಮರ್ನಾಥ್ ಎನ್ನುವವರಿಂದ ಪ್ರೀತಿಸಿ ವಂಚನೆ. ಕೋಲಾರದ ಗಾಂಧಿನಗರದ ನಿವಾಸಿ ಸಂಯುಕ್ತ ಎನ್ನುವ ಮಹಿಳೆಗೆ ವಂಚನೆ. ಗಂಡನನ್ನು ಬಿಟ್ಟು ಗಂಡನ ಸ್ನೇಹಿತನನ್ನು ಪ್ರೀತಿಸಿ ಮೋಸ ಹೋಗಿರುವ ಮಹಿಳೆ ಸಂಯುಕ್ತ.
ಕಳೆದ ಮೂರು ವರ್ಷದಿಂದ ಪ್ರೀತಿಸಿ ಇದೀಗ ಸಂಯುಕ್ತ ಆರು ತಿಂಗಳ ಗರ್ಭಿಣಿಯಾಗಿರೋ ಸಂಯುಕ್ತ ಪ್ರೀತಿಸಿ ಮದುವೆಯಾಗುವ ಆಸೆ ತೋರಿಸಿ ಇದೀಗ ಮದುವೆಗೆ ನಿರಾಕರಿಸಿದ ಅಮರ್ನಾಥ್. ಮದುವೆ ಮಾಡಿಕೊಳ್ಳಲು ಅಮರ್ನಾಥ್ ನಿರಾಕರಣೆ ಹಿನ್ನೆಲೆ ಇಂದು ಸಹ ಮುಂದುವರಿಸಿದ ಮಹಿಳೆ ಪ್ರತಿಭಟನೆ. ಅಮರ್ನಾಥ್ ಮನೆ ಎದುರು ಅಂಬೇಡ್ಕರ್ ಫೋಟೋ ಇರಿಸಿ ತಮಟೆ ವಾದ್ಯದ ಸಮೇತ ಮುಂದುವರಿಸಿರುವ ಸಂಯುಕ್ತ.
ನಾನು ಇಲ್ಲಿ ಕುತ್ಕೊಂಡಿದ್ದು ಪ್ರತಿಭಟನೆ ಮಾಡಿದೆ. ನೆನ್ನೆ ಪೊಲೀಸವ್ರು ಬಂದ್ಬಿಟ್ಟು ನೈಟು ಕರ್ಕೊಂಡೋಗಿ ಇಲ್ಲಿ ಬಂದು ಇಲ್ಲಿ ಬಂದಿದ್ರು. ಬಂದ್ಬಿಟ್ಟು ನಾಳೆ ಹತ್ತು ಗಂಟೆಗೆಲ್ಲ ಕರೆಸ್ತೀವಿ ಅವನ್ನ, ಅವ್ರ ಫ್ಯಾಮ್ಲಿನ ಎಲ್ಲ ಕರೆಸ್ತೀವಿ, ನ್ಯಾಯ ಕೊಡಿಸ್ತೀವಿ, ಮದುವೆ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಕ ಎಬ್ಬಿಸಿ ಕರ್ಕೊಂಡು ಹೋದ್ರು. ಮತ್ತೆ ಅವರು ಬೆಳಗ್ಗೆ ಹೋದ್ರೆ ಸ್ಟೇಷನ್ ಹತ್ರ ಇದುವರೆಗೂ ಅವ್ನಿಗೆ ಕರೆಸೂ ಇಲ್ಲ, ಏನೂ ಇಲ್ಲ. ಅವ್ನು ಯಾವಾಗ ಬರ್ತಾನೋ ಆವಾಗ ಆವಾಗ ಹೇಳ್ತೀವಿ, ಅವಾಗ ಬನ್ನಿ ಅಂತ ಹೇಳ್ತಾರೆ ಅಣ್ಣ. ನನ್ಗೆ ಯಾವುದೇ ರೀತಿ ನ್ಯಾಯನೂ ಕೊಡಿಸ್ತಾ ಇಲ್ಲ, ಏನೂ ಇಲ್ಲ. ಎಲ್ಲಿಗೆ ಹೋದ್ರೂ ಇವಾಗ ನಾನು ಇಲ್ಲಿಂದ ಎದ್ದೇಳಲ್ಲ. ಎಸ್ ಪಿ ಅವರೆಲ್ಲ ಬರೋ ತನಕ ನಂಗೆ ಬಂದು ನಂಗೆ ಮದುವೆ ಮಾಡಿಸ್ಕೊಡ್ಬೇಕಷ್ಟೇ. ಇಲ್ಲ ಅವ್ರ ಮನೇಲೇ ಇರ್ತೀನಿ, ಅವ್ರ ಮನೆ ಹತ್ರನೇ ಇರ್ತೀನಿ ಅಷ್ಟೇ. ಯಾವುದೇ ಇಲ್ಲ ಅಣ್ಣ. ಅವನಿಗೆ ಕಾಲ್ ಮಾಡಿದ್ರೆ ಅವನೆಲ್ಲೋ ಇದಾನಂತೆ, ಅವ್ರಮ್ಮ ಒಂದ್ ಹೇಳ್ತಾಳಂತೆ, ಅವನೊಂದು ಹೇಳ್ತಾನಂತೆ, ಅವ್ನು ಯಾವಾಗೋ ನಾಳೆ ಬರ್ತಾನಂತೆ, ನಾನು ಮನೆಗೆ ಹೋಗ್ಬೇಕಂತೆ, ಮತ್ತೆ ಅವ್ನು ಬಂದಾಗ ಬರ್ಬೇಕಂತೆ, ಅವಾಗ ಕಾಲ್ ಮಾಡ್ತಾರಂತೆ, ಅವಾಗ ಮಾತಾಡ್ಸ್ಕೊಡ್ತಾರಂತೆ. ಇವರು ಸರ್ಕಲ್ ಇನ್ಸ್ಪೆಕ್ಟ್ರು.
ಹಾಂ.
ಇವತ್ತು ಕರೆಸ್ತೀನಿ, ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಕರೆಸ್ತೀನಿ ಅಂತ ಹೇಳ್ಬಿಟ್ಟು, ಕರೆಸಿ ನಿನಗೆ ಮದುವೆ ಮಾಡಿಸ್ಕೊಡ್ತೀನಿ, ನಿನ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಎಬ್ಬಿಸಿ ಕರ್ಕೊಂಡು ಹೋದ್ರು. ಇವಾಗ ನೋಡಿದ್ರೆ ಅವನು ಇಲ್ಲ, ಅವನು ಒಪ್ಕೋತಾ ಇಲ್ಲ, ಹಂಗೆ ಹಿಂಗೆ ಬೇರೆದೇ ಮಾತಾಡ್ತಾರೆ, ಡಿವೋರ್ಸ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಹೇಳ್ಬಿಟ್ಟು. ನಿನ್ನೆನೆ ಅವ್ರಿಗೆಲ್ಲ ಗೊತ್ತಿರುತ್ತಲ್ಲ, ನಾ ಗೊತ್ತಿದ್ದು ಅಂತ ಮತ್ತೆ ಯಾಕೆ ಮಾತು ಕೊಡ್ಬೇಕಾಗಿತ್ತು ಮದುವೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಕರ್ಕೊಂಡೋಗಿ ಬೆಳಗ್ಗೆಯಿಂದ ಕಾದಿದ್ದೀನಿ, ಹುಷಾರಿಲ್ಲ ನನಗೆ. ಈ ಹುಷಾರಿಲ್ಲ ಅಂತಂದ್ರೇನು ಬೇರೆ ಥರನೇ ಅವ್ನು ಕರ್ಸೋದಂತೂ ಇಲ್ಲ. ಅವರು ಅವ್ನು ಹೇಳ್ದಂಗೆ ಇವ್ರು ಕೇಳ್ತಾ ಇದಾರೆ. ಅವ್ನು ಯಾವಾಗ ಬರ್ತಾನೋ ಅವಾಗೇ ನಾನು ಬರ್ಬೇಕಂತೆ.
ಈಗ
ಏನು ಇಲ್ಲ ಅಣ್ಣ, ಇಲ್ಲಿಂದ ನಾನು ಎದ್ದೇಳೋದಿಲ್ಲ. ಯಾರಾದ್ರು ಬರಲಿ, ಏನೇ ಆಗಲಿ, ಅವ್ನು ಬಂದು ನನ್ಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಅವನೇ ನನಗೆ ಲೈಫ್ ಕೊಡಬೇಕು, ಮದುವೆ ಮಾಡ್ಕೊಂಡು ನಾನು ನೋಡ್ಕೋಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ.
ಆಯ್ತು.
ನಾನು ದಲಿತ ಮಹಿಳೆ ಅಂತ ಹೇಳ್ಬಿಟ್ಟು ಯಾರು ನನಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲಿಗೆ ಹೋದ್ರೂ ಯಾರು ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಇವ್ರು ಹೆಂಗೆ ಹೇಳಿದ್ರೆ ಹಂಗೆ. ಪೊಲೀಸವ್ರು ಕಾಲ್ ಮಾಡಿದ್ರೆ ಇವ್ನು ಬರ್ತೀನಿ ಅಂದರೆ ಬರ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಅವ್ರು ಅದೇ ಹೇಳ್ತಾರೆ. ಇವ್ರು ಏನು ಹೇಳಿದ್ರೆ ಅದು ಹೇಳ್ತಿದ್ದಾರೆ ಹೊರತು ನನ್ಗೆ ಯಾವುದೇ ರೀತಿ ನ್ಯಾಯ ಕೊಡಿಸ್ತಾನೆ ಇಲ್ಲ ಅವರು.
ಆತನಾ?
ನನ್ನ ಹತ್ರ ಮಾತಾಡ್ತಾನೆ ಇಲ್ಲ ಸರಿಯಾಗಿ, ನನಗೇನು ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಅವರು.
ಹ್ಞೂ.
ನಾಳೆ ಬರ್ತಾರಂತೆ, ನಾಳದ್ ಬರ್ತಾರಂತೆ ಅಂತ ಹೇಳ್ಬಿಟ್ಟೆ ಹೇಳ್ತಾರೆ, ಬೇರೆ ಇನ್ನೇನು ಹೇಳಲ್ಲ. ಏನೋಣ ಅದು ಅವ್ರು ತಿಳ್ಕೋಬೇಕು. ನಾನು ಕೇಳಿ ಕೇಳಿ ನನ್ಗೆ ಸಾಕಾಗೋಗ್ತಾ ಇದೆ. ಓಡಾಡಿ ಓಡಾಡಿ ನನಗೆ ಸ್ಟೇಷನ್ಗೆ ಓಡಾಡಿ ಓಡಾಡಿ. ನೆನ್ನೆ ಗಲ್ಪೇಟೆ ಸ್ಟೇಷನಲ್ಲಿ ಕರೆಸಿದಾರಣ್ಣ, ಕಂಪ್ಲೇಂಟ್ ಕೊಟ್ಟಿರೋದು ನಾನು. ಕರ್ಸಿದ್ಮೇಲೆ ನನಗೆ ಫೋನ್ ಮಾಡಿದ್ರು ಹತ್ತು ಗಂಟೆ ರಾತ್ರಿಯಲ್ಲಿ. ಸರ್ ನಾನು ತಾನೇ ಸರ್ ಕಂಪ್ಲೇಂಟ್ ಕೊಟ್ಟಿರೋದು, ಹೆಂಗೆ ಅವ್ರ ಅಮ್ಮ ಜೊತೆ ಕಳ್ಸ್ಕೊಡ್ತೀರಾ ಅಂತಂದ್ರೆ, ಸರಿ ಆಯ್ತು ನೀವು ಬನ್ನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ರು. ಮತ್ತೆ ನಾನು ಕಾಲ್ ಮಾಡಿದ್ರೆ ಅವ್ರಿಗೆ ಫೋನೇ ಹೋಗ್ಲಿಲ್ಲ. ರಾತ್ರಿ ಅವ್ರ ಅಮ್ಮ ಜೊತೆ ಕಳ್ಸ್ಕೊಟ್ಟಿದ್ರು. ಮತ್ತೆ ಬೆಳಗ್ಗೆ ಫೋನ್ ಮಾಡಿದ್ರೆ ಇಲ್ಲ ಅವ್ನು ಸ್ಟೇಷನ್ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಅಣ್ಣ? ಕರ್ಸ್ಬಿಟ್ಟು ಇವ್ರ ಜೊತೆ ಕಳ್ಸ್ಕೊಟ್ಬಿಡು, ಇವಾಗ ಅವ್ನು ಇಲ್ವಂತೆ, ತುಮಕೂರಲ್ಲಿದ್ದಾನಂತೆ, ಬೆಂಗಳೂರಲ್ಲಿದ್ದಾನಂತೆ, ಕೋಲಾರಲ್ಲಿದ್ದಾನೆ ಅಂತ ಕತೆಗಳು ಕಟ್ತಾ ಇದ್ದಾರೆ. ಫೋನ್ ಆನಲ್ಲೇ ಇದೆ, ಎಲ್ಲರ ಜೊತೆನೂ ಮಾತಾಡ್ತಿದ್ದಾನೆ, ಎಲ್ಲ ಮಾಡ್ತಿದ್ದಾನೆ, ಇಲ್ಲಿಗೆ ಮಾತ್ರ ಬರಕ್ ಬಿಡ್ತಾ ಇರ್ಲಿಲ್ಲ.
ಓಕೆ, ಸರಿ.